ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024 ಇದು ಭಾಗ 1 ಪುಸ್ತಕ ಇದು, ರೈಟ್. ಈ ಒಂದು ಭಾಗ 1 ಪುಸ್ತಕದೊಳಗೆ ನಾವು ನೋಡಿದಾರಲ್ಲಿ ಇತಿಹಾಸದೊಳಗೆ ಅಧ್ಯಯನ 6 ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳ ಬಗ್ಗೆ ನಾವು ನೋಡ್ತಾ ಇದೀವಿ. ಓಕೆ, ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸಗಳು ನೋಡ್ತಾ ಇದೀವಿ. ಅದೇ ರೀತಿ 7ನೇ ತರಗತಿ ಸಂಬಂಧಪಟ್ಟಿದ್ದ ಸಮಾಜ ವಿಜ್ಞಾನ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ವಿಷಯಗಳು ಆಲ್ರೆಡಿ ವಿಡಿಯೋ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡಬೇಕು, ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಗಮನಕ್ಕೆ ಈ ಕೆಳಕಂಡ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ, ಹೌದಾ? ಈ ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಯಾವ ರೀತಿ ನೋಟ್ಸ್ ಬರೆಯಬೇಕು ನಿಮಗೆ ತಿಳಿಸ್ತಾ ಹೋಗ್ತೇನೆ.
ಇಲ್ಲಿ ನೋಡಿ ಮಕ್ಕಳೇ.
ಇಲ್ಲಿ ನೋಟ್ಸ್ ಬರೆಯಕಲ್ಕ ಮೇಲೆ ಏನ್ ಬರೀತಾರೆ, ಇತಿಹಾಸ ಅಂತಕ್ಕಂಥದ್ದು, ಅಧ್ಯಾಯ 6 ಅಂತಕ್ಕಂಥದ್ದು ಚಿಕ್ಕ ಅಕ್ಷರಲ್ಲಿ ಬರ್ರಿ. ಪಾಠದ ಹೆಸರಿದಿಲ್ಲ, ಪಾಠದ ಶೀರ್ಷಿಕೆ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಅಂತಕ್ಕಂಥ ದಪ್ಪನ ಅಕ್ಷರಲ್ಲಿ ಬರ್ರಿ, ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಪಾಠ ಯಾವತ್ತು ಬರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಡೇಟ್ ಅನ್ನು ಬರಿತಾ ಹೋಗಿ. ಆನಂತರ ಅಭ್ಯಾಸಗಳಂತೆ ಬರ್ರಿ. ಮೊದಲನೇ ರೋಮನಕ್ಕೆ ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ. ಅದಾದ ನಂತರ ಮೊದಲನೇ ಒಂದು ಪ್ರಶ್ನೆ ನೋಡಿ, ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಯಾರು ಅಂತ ಕೇಳಿದರೆ ಉತ್ತರ ಲಾರ್ಡ್ ಕಾರ್ನ್ವಾಲಿಸ್ನು ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದರು ಅಂತಕ್ಕಂಥ ನಾವು ನೋಡ್ಬೋದು. ಓಕೆ, ಎರಡನೇ ನೋಡಿ ಮಕ್ಕಳೇ, ರೈತವಾರಿ ಪದ್ಧತಿ ಎಂದರೇನು? ರೈತವಾರಿ ಪದ್ಧತಿ ಅಂದ್ರೆ ಏನಂದ್ರೆ ಉತ್ತರ, ಮಧ್ಯವರ್ತಿಗಳ ಸಹಾಯವಿಲ್ಲದೆ ರೈತನೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಸಂದಾಯ ಮಾಡುವುದನ್ನೇ ರೈತವಾರಿ ಪದ್ಧತಿ ಎನ್ನುವರು ಅಂತ ನಾವು ತಿಳಿಬಹುದು. ಓಕೆ, ಆ ನಂತರ ಮೂರನೇ ನೋಡಿ, 1813ರ ಚಾರ್ಟರ್ ಕಾಯ್ದೆಯಲ್ಲಿ ಭಾರತೀಯ ಶಿಕ್ಷಣಕ್ಕೆ ಮೀಸಲಿಟ್ಟ ಹಣದ ಮೊತ್ತವೆಷ್ಟು, ಎಷ್ಟು ಇಟ್ಟಿದ್ರು ಅಂದ್ರೆ? ಉತ್ತರ, 1813ರ ಚಾರ್ಟರ್ ಕಾಯ್ದೆಯಲ್ಲಿ ಭಾರತೀಯ ಶಿಕ್ಷಣಕ್ಕೆ 1 ಲಕ್ಷ ರೂಪಾಯಿಗಳನ್ನು ಮೀಸಲಿಟ್ಟರು ಅಂತಕೊಂಡು ನೋಡ್ಬೋದು. ಆ ನಂತರ ನಾಲ್ಕನೇ ನೋಡಿ, ಭಾರತದಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಯಾರು ಯಾವಾಗ ಜಾರಿಗೆ ತಂದರು? ಎರಡು ಪ್ರಶ್ನೆ ಕೇಳಿದ್ರೆ, ಯಾರು ಅಂತ ಕೇಳಿದ್ರೆ, ಯಾವಾಗ ಅಂತ ಕೇಳಿದ್ರೆ, ಹೌದಾ? ಉತ್ತರ, ಭಾರತದಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ವಾನ್ ಹ್ಯಾಸ್ಟಿಂಗ್ ನೋಡಿ, ವಾನ್ ಹ್ಯಾಸ್ಟಿಂಗ್ ತಂದ. ಯಾವಾಗ ಅಂದ್ರೆ 1773ರಲ್ಲಿ ಜಾರಿಗೆ ತಂದರು ಅಂತ ನಾವು ನೋಡ್ಬೋದು. ಆ ನಂತರ ಐದನೇ ಪ್ರಶ್ನೆ ನೋಡಿ, 1857ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಯಾವುವು ಅಂತ ಕೇಳಿದ್ರೆ 1857ರಾಗೆ. ಓಕೆ, ಉತ್ತರ ನೋಡಿ, ಬಾಂಬೆ ವಿಶ್ವವಿದ್ಯಾಲಯ, ಮದ್ರಾಸ್ ವಿಶ್ವವಿದ್ಯಾಲಯ, ಕಲ್ಕತ್ತಾ ವಿಶ್ವವಿದ್ಯಾಲಯಗಳು 1857ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳಾಗಿವೆ ಅಂತ ನೋಡ್ಬೋದು. ಓಕೆ ಓಕೆ ನೋಡಿ, ಮೊದಲನೇ ರೋಮನಕ್ಕೆ ಆಯ್ತು. ಈಗ ಎರಡನೇ ರೋಮನಕ್ಕೆ ನೋಡ್ತಾ ಇದ್ವಿ. ಈ ಕೆಳಕಂಡ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಕೇಳಿದೆ, ಇವು ನೋಡ್ತಾ ಹೋಗೋಣ. ಓಕೆ ಮಕ್ಕಳೇ, ಎರಡನೇ ರೋಮನಕ್ಕೆ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥದ್ದು. ಮೊದಲನೇ ಒಂದು ಪ್ರಶ್ನೆ, ಕಾಯಂ ಜಮೀನ್ದಾರಿ ಪದ್ಧತಿಯು ರೈತರ ಮೇಲೆ ಬೀರಿದ ಪರಿಣಾಮಗಳೇನು ಅಂತ ಕೇಳಿದ್ರೆ, ಹೌದಾ? ಉತ್ತರ ಯಾವ ಪ್ರಶ್ನೆ ಯಾವ ರೀತಿ ಆಯಿತು, ಉತ್ತರ ಆ ರೀತಿಯಾಗಿ ಸ್ಟಾರ್ಟಿಂಗ್ ಬರಿತಾ ಹೋಗಿ ಮಕ್ಕಳೇ. ಕಾಯಂ ಜಮೀನ್ದಾರಿ ಪದ್ಧತಿಯು ಪರಿಣಾಮಗಳೆಂದರೆ ಪದ್ಧತಿಯ ಅಂತಕ್ಕಂಥದ್ದು, ಪದ್ಧತಿಯ ಪರಿಣಾಮಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿದ್ದೀನಿ. ಮೊದಲನೇ ಪಾಯಿಂಟ್ ನೋಡಿ, ರೈತರು ದುಬಾರಿ ಕಂದಾಯವನ್ನು ಜಮೀನ್ದಾರಿಗೆ ಪಾವತಿ ಮಾಡಬೇಕಾಯಿತು ಅಂತಕ್ಕಂಥದ್ದು. ಆನಂತರ ಬೆಳೆ ನಾಶವಾದರೂ ರೈತನು ಗೇಣಿ ಕೊಡಬೇಕಾಗಿತ್ತು ಅಂತಕ್ಕಂಥದ್ದು. ಆನಂತರ ಇದರಿಂದಾಗಿ ರೈತರು ಮತ್ತಷ್ಟು ಬಡವರಾದರು ಅಂತ ನೋಡ್ಬೋದು. ಆನಂತರ ಕೃಷಿ ರಂಗ ಕುಸಿಯಿತು ಅಂತಕ್ಕಂಥದ್ದು. ಜೀತ ಪದ್ಧತಿಯು ತೀವ್ರವಾಗಿ ಬೆಳೆಯಿತು ಅಂತಕೊಂಡು ನೋಡ್ಬೋದು. ಓಕೆ, ಆನಂತರ ಇಲ್ಲಿ ಎರಡನೇ ನೋಡಿ, ಎರಡನೇ ಒಂದು ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಲ್ಲಿ, ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ಹೌದಾ? ಇಲ್ಲಿ ನೋಡಿ, ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಮೊದಲು ಪ್ರಶ್ನೆ ಯಾವ ರೀತಿ ಅದೇ ಬರೀತಾ ಹೋಗಿ. ಉತ್ತರ, ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳೆಂದರೆ ಅಂತ ಬರ್ದು ಪಾಯಿಂಟ್ ವೈಸ್ ನೋಡಿ, ಭಾರತೀಯ ಶಿಕ್ಷಣ ಪದ್ಧತಿಯು ಕ್ರಮೇಣ ಅವನತಿಯ ಹಾದಿ ಹಿಡಿಯಿತು ಅಂತಕ್ಕಂಥ. ಪಾಶ್ಚಿಮಾತ್ಯ ಶಿಕ್ಷಣ ಬಂತು, ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿ ಕ್ರಮೇಣ ಕಡಿಮೆ ಆಗ್ತಾ ಬಂತು ಅಂತಕ್ಕಂಥದ್ದು. ವಿವಿಧ ಭಾಷಿತ ಭಾರತೀಯರು ಇಂಗ್ಲಿಷ್ ಭಾಷೆಯಲ್ಲಿ ಪರಸ್ಪರ ಸಂವಾದಿಸಲು ಸಾಧ್ಯವಾಯಿತು ಅಂತಕ್ಕಂಥ. ಅದಾನಂತರ ಇದು ರಾಷ್ಟ್ರೀಯತೆಯ ಭಾವನೆಗಳನ್ನು ಜನರಲ್ಲಿ ಬೆಳೆಸಲು ಸಹಕಾರಿಯಾಯಿತು ಅಂತಕ್ಕಂಥ. ಭಾರತದಲ್ಲಿ ಹೊಸ ಸಾಹಿತ್ಯಿಕ ಚಳುವಳಿಗಳಿಗೆ ಪಾಶ್ಚಾತ್ಯ ಶಿಕ್ಷಣ ಕಾರಣವಾಯಿತು ಅಂತ ನೋಡ್ಬೋದು. ಇದರಿಂದಾಗಿ ಭಾರತೀಯರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಯಿತು ಅಂತಕ್ಕಂಥ ನಾವು ನೋಡ್ಬೋದು. ಓಕೆ, ಆ ನಂತರ ಮೂರನೇ ಪ್ರಶ್ನೆ ನೋಡಿ, ಮೂರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಭಾರತದಲ್ಲಿ ಪ್ರಮುಖ ಶಾಸನಾತ್ಮಕ ಸುಧಾರಣೆಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡಿ, ಭಾರತದಲ್ಲಿ ಪ್ರಮುಖ ಶಾಸನಾತ್ಮಕ ಸುಧಾರಣೆಗಳೆಂದರೆ ಅಂತ ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ರೆಗ್ಯುಲೇಟಿಂಗ್ ಕಾಯ್ದೆ ಸಾಮಾನ್ಯ ಶಕ 1773ರಲ್ಲಿ ಅಂತ ನೋಡ್ಬೋದು. ಫಿಟ್ ಇಂಡಿಯಾ ಕಾಯ್ದೆ ಸಾಮಾನ್ಯ ಶಕ 1784 ಅಂತ ನೋಡ್ಬೋದು. ಮಾರ್ಲೆ ಮಿಂಟೋ ಸುಧಾರಣೆಗಳು ಸಾಮಾನ್ಯ ಶಕ 1909 ಅಂತ ನೋಡ್ಬೋದು. ಆ ನಂತರ ಮಾಂಟೆಗೋ ಚಾರ್ಲ್ಸ್ಫರ್ಡ್ ಸುಧಾರಣೆಗಳು ಸಾಮಾನ್ಯ ಶಕ 1919ರಲ್ಲಿ ನೋಡ್ಬೋದು. 1935ರ ಶಾಸನ ಅಂತ ನಾವು ನೋಡ್ಬೋದು. ಓಕೆ, ಆ ನಂತರ ಮುಂದೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಂಕೆ ಆಯ್ತು. ಈಗ ಮೂರನೇ ರೋಮನಂಕೆ ಏನು ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆಗಿನ, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಎ ಪಟ್ಟಿ ಇದೆ, ಇಲ್ಲಿ ಬಿ ಪಟ್ಟಿ ಇದೆ. ಓಕೆ, ಹೊಂದಿಸಿ ಬರಿಬೇಕಂತೆ. ಇಲ್ಲಿ ಮೊದಲನೇದು ವಾರ್ನ್ ಹ್ಯಾಸ್ಟಿಂಗ್. ವಾರ್ನ್ ಹ್ಯಾಸ್ಟಿಂಗ್ ಅಂದ್ರೆ ಇಲ್ಲಿ ಕಂದಾಯ ವಸೂಲಿ ಹರಾಜು ವ್ಯವಸ್ಥೆ ತಂದ. ಇದು ಈ ರೀತಿ ಯಾರೋ ಮಾರ್ಕ್ ಆದ್ರೂ ಹಾಕಿ, ಇದರಲ್ಲಿ ಬ್ರಾಕೆಟ್ ಹಾಕಿ ಒಂದಾದ್ರೂ ಅಂತ ಬರಿತಾ ಹೋಗಿ ನೋಟ್ಸ್ನಲ್ಲಿ. ಓಕೆ, ಆ ನಂತರ ಕಾರ್ನ್ವಾಲಿಸ್. ಕಾರ್ನ್ವಾಲಿಸ್ ಏನ್ ಮಾಡ್ದ ಅಂದ್ರೆ ಕಾಯಂ ಜಮೀನ್ದಾರಿ ಪದ್ಧತಿ ತಂದ. ಈ ರೀತಿಯಾಗಿ ಯಾರೋ ಮಾರ್ಕ್ ಹಾಕಿ ಅಥವಾ ಎರಡು ಅಂತ ಬರೆದು ಬ್ರಾಕೆಟ್ ಅನ್ನ ಹಾಕಿ. ಥಾಮಸ್ ಮನ್ರೋ. ಥಾಮಸ್ ಮನ್ರೋ ಏನ್ ಮಾಡಿದಾರೆ ಇನ್ನ ರೈತವಾರಿ ಪದ್ಧತಿ ತಂದ್ರು ಇದು. ಓಕೆ, ಆ ನಂತರ ವಿಲಿಯಂ ಬೆಂಟಿಂಕ್ ಏನ್ ತಂದ್ರು ಅಂದ್ರೆ ಇನ್ನಿಲ್ಲಿ ಇಂಗ್ಲಿಷ್ ಶಿಕ್ಷಣ ನೀತಿ ತಂದ್ರು ಇದು. ಓಕೆ, ದಾದಾಬಾಯಿ ನವರೋಜಿ, ದಾದಾಬಾಯಿ ನವರೋಜಿ ಸಂಪತ್ತಿನ ಸೋರಿಕೆ ಸಿದ್ಧಾಂತ ತಂದ್ರು ಇವರು. ಈ ರೀತಿಯಾಗಿ ನೀವು ಈ ರೀತಿ ಯಾರೋ ಮಾರ್ಕ್ ಆದ್ರೂ ಹಾಕಿ, ಈ ರೀತಿ ಪಾಯಿಂಟ್ಸ್ ಆದ್ರೂ ಬರೀತಾ ಹೋಗಿ ಮಕ್ಕಳೇ, ಈ ರೀತಿಯಾಗಿ ಕರೆಕ್ಟಾಗಿ. ಓಕೆ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.